ಐವತ್ತು ಕೋಟಿ ರೂಪಾಯಿ ಆಫರ್ ಮಾಡತ್ತಾರ ಅಂತ ಸಿದ್ದರಾಮಯ್ಯ ಹೇಳತ್ತಾರ.
ನೋಡಿ, ಅಷ್ಟು ಸರಳವಾದಂಥ ಕೆಲಸ ಅಲ್ಲ. ಇವತ್ತು ಇಲ್ಲಿ ನಮಗೆ ನೂರ ಮೂವತ್ತೈದು ಶಾಸಕರು, ನೂರ ಮೂವತ್ತಾರು ಇದ್ದೀವಿ. ಒಬ್ಬರು ಶಾಸಕರು ಮೊನ್ನೆ ನಿಧನ ಹೊಂದಿದ್ರು, ನೂರ ಮೂವತ್ತೈದು ಆಗಿದ್ದೀವಿ. ಸರ್ಕಾರ ಇವರು ಪತನಗೊಳಿಸ್ಬೇಕಂದ್ರೆ ಐವತ್ತು ಶಾಸಕರಿಗಿಂತ ಜಾಸ್ತಿ ಬೇಕು. ಐವತ್ತು ಶಾಸಕರು ರಾಜೀನಾಮೆ ಕೊಟ್ಟು ಚುನಾವಣೆ ನಿಲ್ಬೇಕಾಗ್ತದೆ, ಅವರು ಅನರ್ಹರಾಗ್ತಾರೆ. ಇದೆಲ್ಲವೂ ಅಷ್ಟು ಸರಳವಾದ ಕೆಲಸ ಅಂತ ಅಲ್ಲ. ಮಧ್ಯೆ ಒಂದು ನಾಲ್ಕೈದು ಆರು ಇದ್ದರೆ ಏನೋ ಮಾಡ್ಬೋದಾಗಿತ್ತು ಅಂತ ತಿಳ್ಕೊತೀನಿ.
ಅಲ್ಲ ಸರ್, ಈ ಕುದುರೆ ವ್ಯಾಪಾರ ನಡೆದಿದೆಯಾ ಅಥವಾ ಇಲ್ಲ ಅಂತ ಸರ್?
ಮುಖ್ಯಮಂತ್ರಿಗಳು ಹೇಳ್ತಾ ಇರೋ ಮಾಹಿತಿ ಇರ್ತದೆ.
ಐವತ್ತು ಕೋಟಿ ರೂಪಾಯಿ ಪ್ರತಿಯೊಬ್ಬರಿಗೆ ಆಫರ್ ಮಾಡ್ತಾರೆ.
ಅದೇ ಮುಖ್ಯಮಂತ್ರಿಗಳ ಮಾಹಿತಿ ಇರ್ತಲ್ಲ, ಮುಖ್ಯಮಂತ್ರಿಗಳು ಅವ್ರಿಗೆ ಮಾಹಿತಿ ಇರ್ತದೆ ಎಲ್ಲನೂ.
ಸರ್ ಪಾಕ್
ಇಂಟೆಲಿಜೆನ್ಸ್ ಇಂಟೆಲಿಜೆನ್ಸ್ ಇರೋದು ಅವ್ರ ಕಡೆ.
ಸರ್ ಇದು ಪಾಕ್ ಪರ ಘೋಷಣೆ ಕೂಗಿರೋದು ಸರ್ ಎಫ್ ಎಸ್
ಘೋಷಣೆ ಕೂಗಿದ್ರೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಕೋತೀವಿ. ಕಾನೂನು ಪ್ರಕಾರ ಇವತ್ತು ದಿವಸ ಏನು ಹೆಚ್ಚು ಶಿಕ್ಷೆ ಒದಗಿಸ್ಬೇಕು, ಎಲ್ಲ ರೀತಿಯ ಸೆಕ್ಷನ್ಸ್ ಹಾಕಿ ಅವ್ರಿಗೆ ನಾವು ಅವ್ರ ಮೇಲೆ ಶಿಕ್ಷೆ ಕ್ರಮ ಕೈಕೋತೀವಿ. ಅದ್ರಾಗೇನು ಎರಡು ಮಾತಿಲ್ಲ. ಯಾರು ಇದನ್ನು ಟಾಲರೇಟ್ ಮಾಡುವಂಥ ಪ್ರಶ್ನೆ ಬರಂಗಿಲ್ಲ.
ಆರಂಭದಲ್ಲಿ ಅವ್ರನ್ನ ಏನೋ ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡಿ
ಯಾರು ಕೂಡ ಮುಚ್ಚಾಕುವಂಥ ಪ್ರಶ್ನೆ ಬರ್ತದೆ. ತನಿಖೆ ಆಗದೆ ಇದ್ದ ತನಿಖೆ ಆಗ್ಲಾರ್ದೆ ಇವತ್ತೊಂದು ದಿವಸ ನಾವು ಮಾತನಾಡೋದು ಸೂಕ್ತ ಅಲ್ಲ.
ತನಿಖೆ ಆಗೇ ಇಲ್ಲ.
ಅದನ್ನು ಈ ತನಿಖೆ ಆಗಿದೆ, ಅವನ್ನೆಲ್ಲ ಬಂದ್ ಮಾಡಿದ್ದಾರೆ, ಎಫ್ ಎಸ್ ಎಲ್ ರಿಪೋರ್ಟ್ ಇದೆ, ಅವರೆಲ್ಲರನ್ನೂ ಬಂದು ನಾಲ್ಕು ಜನರು ಬಂಧಿಸಿ ಬಂಧನ ಕೂಡ ಮಾಡಿದ್ದಾರೆ. ಅದ್ರ ಮೇಲೆ ಕ್ರಮ ಕೈಗೊಳ್ತೀವಿ.
ಆ ವರದಿಯನ್ನು ಕೂಡ ಬಹಿರಂಗ
ಅಲ್ಲ ಸರ್, ರಿಪೋರ್ಟ್ ಬರೋಕಿನ ಮುಂಚೆನೆ ಪ್ರಿಯಾಂಕಾ ಗಾಂಧಿ ಅವರು, ಪ್ರಿಯಾಂಕಾ ಖರ್ಗೆ ಅವರು ಕೂಡ ಅದಕ್ಕೆ ಇಲ್ಲ, ಅದು ಆ ರೀತಿ ಆಗಿಲ್ಲ, ಆ ರೀತಿ ಕೂಗಿಲ್ಲ ಅಂತ ಹೇಳಿ ಸರ್.
ಅವ್ರಿಗೆ ಆ ಮಾಹಿತಿ ಕೊಟ್ಟಾಗ ಸಂದರ್ಭದಲ್ಲಿ ಅವ್ರಿಗೆ ಆ ಮಾಹಿತಿ, ಯಾಕೆ ನನಗೂ ಒಂದು ಫ್ಯಾಕ್ಟ್ ಚೆಕ್ನಾಗ ಬಂತು, ಒಂದು ಏನೋ ಒಂದು ಬಂತು ಫ್ಯಾಕ್ಟ್ ಚೆಕ್ನಾಗ ಅಂತ ಹೇಳಿ ಬಂದಿತ್ತು, ನನಗೂ ಬಂದಿತ್ತು, ಅದು ನಾನು ಕಮೆಂಟ್ ಮಾಡಲಿಲ್ಲ. ಹೀಗಾಗಿ ಅವತ್ತು ದಿವಸ ಅವ್ರು ಹೇಳಿರ್ಬೇಕು ಇವತ್ತು ದಿವಸ. ಆಯ್ತಲ್ಲ, ಈಗೇನು ಅಂತಿಮವಾಗಿ ಏನಾಗ್ತದೆ?
ಸರ್ ವರದಿ ಬಹಿರಂಗ ಮಾಡ್ತಿಲ್ಲ ಅಂತೇಳಿ ಬಿಜೆಪಿ ಅವರು ಅಸಮಾಧಾನ.
Yes, thank you.
ಯಾವುದು
ಈ ವೈ ಎಫ್ ಎಸ್ ಎಲ್ ವರದಿ ಇತ್ತಲ್ಲ, ಬಹಿರಂಗ ಮಾಡ್ತಿಲ್ಲ,
ಹಾಂ
ಬಂದ
ಅದನ್ನ
ಮಾಡ್ತಾರೆ. ಅದಕ್ಕೆ ಕಾನೂನಕ್ಕೆ ತಂದೆ ಆದ ಕ್ರಮಗಳಿರ್ತಾವೆ.
ಅದ್ರ ತಿರ್ಚೋದಕ್ಕೆ ಮುಚ್ಚಿಡ್ತಾ ಇದ್ದಾರೆ ಅಂತೇಳಿ ಅವರ.
ಏನೇನ ಪೊಲೀ ಇವ್ರು ಪೊಲೀಸರು ಕೆಲಸ ಮಾಡ್ತಾರಾ? ಬಿ ಜೆ ಪಿ ಪೊಲೀಸ್ ಕೆಲಸ ಮಾಡ್ತಾರ? ಅವ್ರದ್ದಾಗೂ ಪೊಲೀಸರು ಇದ್ದಾರಲ್ಲ, ಕ್ರಮ ಕೈಕೋತಿರ್ತಾರೆ. ಅದಕ್ಕೆ ಅದಕ್ಕೆ ನಾವು ಹಸ್ತಕ್ಷೇಪ ಮಾಡೋದು ಸರಿ ಇಲ್ಲ. ಇನ್ವೆಸ್ಟಿಗೇಷನ್ನಾಗ ನಾವು ಹೀಗೆ ರೀತಿ ಇನ್ವೆಸ್ಟಿಗೇಷನ್ ಮಾಡಿ ಈ ರೀತಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ ನಾವು ಹೇಳೋಕ್ಕಾಗಂಗಿಲ್ಲ. ಅಥವಾ ಇನ್ವೆಸ್ಟಿ ಇನ್ವೆಸ್ಟಿಗೇಷನ್ ನಡೆದಾಗ ನಾವು ಕೈ ಹಾಕೋದು ಸರಿಯಲ್ಲ. ಇನ್ವೆಸ್ಟಿಗೇಷನ್ ಪೂರ್ಣಗೊಳ್ತದೆ, ಬಂಧಿಸಿದ್ದೀವಿ. ಎಫ್ ಎಸ್ನಲ್ಲಿ ನಾನು ಮಾಹಿತಿ ಮಾಧ್ಯಮದಲ್ಲಿ ಅದರಲ್ಲಿ ನೋಡಿದ್ದೀನಿ, ಪ್ರೂವ್ ಆಗಿದೆ ಅಂತೇಳಿ ಅವರು ಓದಿದ್ದು ಸತ್ಯ ಇದ್ದರೆ ನಿರ್ದಾಕ್ಷಿಣ್ಯ ಕ್ರಮ ಕೈಕೋತೀವಿ. ಯಾರ ಅಂಜಿಕೆ ಇದೆ ಅದಕ್ಕೆ?
thank you sir.
Bharat ದೇಶದಲ್ಲಿ ಇದ್ಕೊಂಡು ಪಾಕಿಸ್ತಾನ ಕು ಪರವಾಗಿ ಕೂಗಿದ್ರೆ ಅವ್ರನ್ನ ಸುಮ್ಬಿಡ್ತೀವ? ಯಾರೂ ಟಾಲರೇಟ್ ಮಾಡಂಗಿಲ್ಲ. ನೂರ ಮೂವತ್ತು ಕೋಟಿ ಜನ ಯಾರೂ ಟಾಲರೇಟ್ ಮಾಡಂಗಿಲ್ಲ ಅದನ್ನು.
ಸಿಂದಗಿ ಪ್ರಕರಣನ ಪ್ರಸ್ತಾಪಿಸಿದ್ರು.
ಅಲ್ಲೇ ಅಲ್ಲೇ ಪಾಕಿಸ್ತಾನಕ್ಕೆ ನಾವು ಕಳಿಸ್ತೀವಿ. ಸಿಂದಗಿದಾಗ ಆಗಿದ್ದು ಬೇರೆ, ಅದಕ್ಕೆ ಇದಕ್ಕೆ ಹೋಲಿಕೆ ಮಾಡೋಕ್ಕಾಗಲ್ಲ. ಇಲ್ಲಿ ನಮ್ಮವರೇ ಹಾರಿಸಿ ಮುಸಲ್ಮಾನರ ಮೇಲೆ ಇದು ಮಾಡಿದ್ದೀವಿ ಸಿಂದಗಿಯಲ್ಲಿ, ನಮ್ಮವ್ರು ಹಾರಿಸಿ ಅದನ್ನು ಮಾಡಿದ್ದೀವಿ. ಅದು ಇದು ಬೇರೆ. ಇವತ್ತು ಯಾರು ನೋಡೋಣ ಅಂತ.